ಗಣಪತಿಯು ಮಹಾಗಣಪತಿಯನ್ನು ಹೊಂದಿದ್ದಾನೆ. ಹಾಗೆಯೇ ನಮ್ಮಲ್ಲಿ ವಿಷ್ಣು ಮತ್ತು ಮಹಾವಿಷ್ಣು ಮತ್ತು ಲಕ್ಷ್ಮೀ ಮತ್ತು ಮಹಾಲಕ್ಷ್ಮಿ ಇದ್ದಾರೆ. ಮಹಾಭಾರತದ ಬಗ್ಗೆ ಏನು? ಮಹಾಭಾರತದೊಂದಿಗೆ ಮಹಾ ಎಂಬ ಪದ ಏಕೆ ಇದೆ? ಮಹಾ ಎಂಬ ಪದವು ದೊಡ್ಡ ಅಥವಾ ದೊಡ್ಡದು ಎಂದು ನಮಗೆ ತಿಳಿದಿದೆ. ಆದ್ದರಿಂದ ನಾವು ಮಹಾಭಾರತದಿಂದ ಮಹಾಪದವನ್ನು ತೆಗೆದುಹಾಕಿದಾಗ ಅದು ಸರಳವಾಗಿ ಭಾರತ ಆಗುತ್ತದೆ. ಇದು ಭಾರತ ಎಂದರೆ ಭಾರತವೇ, ಭಾರತದ ದೇಶ. ಇದು ಭಾರತ ಎಂದರೆ ರಾಜ ದುಷ್ಯಂತ ಮತ್ತು ಅವನ ಹೆಂಡತಿ ಶಕುಂತಲೆಯ ಭರತ ಮಗ. ಈ ಭಾರತ ಎಂದರೆ ರಾಜ ರಾಮನ ಕಿರಿಯ ಸಹೋದರ ಭರತ್. ಆದರೆ ಮಹಾಭಾರತವು ಒಂದು ಪುಸ್ತಕ. ಆದ್ದರಿಂದ ಇಲ್ಲಿ ಭಾರತ ಒಂದು ದೇಶ, ವ್ಯಕ್ತಿ ಅಥವಾ ದೇವರು ಆಗಲು ಸಾಧ್ಯವಿಲ್ಲ. ಹಾಗಾದರೆ ಇದು ಕೂಡ ಪುಸ್ತಕವಾಗಬೇಕಾದರೆ ಯಾವ ಪುಸ್ತಕವನ್ನು ಭಾರತ ಎಂದು ಕರೆಯಲಾಗುತ್ತದೆ? ಉತ್ತರ ಪವಿತ್ರ ಗ್ರಂಥ ಮಹಾಭಾರತದಲ್ಲಿಯೇ ಇದೆ. ಚತುರ್ವಿಶತಿ ಸಹಸ್ರೀಂ ಚಕ್ರೇ ಭಾರತ ಸಂಹಿತಾಂ ಉಪಾಖ್ಯಾನೈರ್ದರ್ವಿನಾ ತಾವದ್ ಭಾರತಂ ಪ್ರೋಚ್ಯತೆ ಬುಧೈಃ. ಭಾರತ ಸಂಹಿತೆ ಎಂಬ ಈ ಪುಸ್ತಕದ ಹೆಸರೇನು? ಇದು ಮಹಾಭಾರತಕ್ಕಿಂತ ಮೊದಲು ವೇದವ್ಯಾಸ್ ಬರೆದ ಪುಸ್ತಕವಾಗಿದೆ ಮತ್ತು ಇದು ಕೇವಲ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಹೊಂದಿದೆ. ಭಾರತಂ ಪ್ರೋಚ್ಯತೆ ಬುಧೈಃ ಎಂದರೆ ಬುದ್ಧಿವಂತ ಜನರು ಈ ಭಾರತ ಸಂಹಿತಾಂ ಪುಸ್ತಕವನ್ನು ಭಾರತಂ ಎಂದು ಕರೆಯುತ್ತಿದ್ದರು. ಆದ್ದರಿಂದ ಇದೇ ವಿಷಯಕ್ಕಾಗಿ ವೇದವ್ಯಾಸರು ಮತ್ತೆ ಹೊಸ ಪುಸ್ತಕವನ್ನು ಹೆಚ್ಚು ವಿವರವಾಗಿ ಬರೆದಾಗ ಅದು ದೊಡ್ಡದಾಗಿದೆ, ಮಹಾ, ಮತ್ತು ಆದ್ದರಿಂದ ಒಂದು ಲಕ್ಷ ಶ್ಲೋಕಗಳನ್ನು ಹೊಂದಿರುವ ಈ ದೊಡ್ಡ ಪುಸ್ತಕವನ್ನು ಮಹಾಭಾರತ ಎಂದು ಕರೆಯಲಾಗುತ್ತದೆ.